Hello, so guys, ಮತ್ತೆ ಬ್ಯಾಕ್ ಟು ಇಲ್ಲಿಂದ ಕರೆಕ್ಟಾಗಿ ಬರುತ್ತೆ. Okay, hello guys, back to another vlog, another day. So ಇವತ್ತಿನ ವ್ಲಾಗಲ್ಲಿ ಏನು ಸ್ಪೆಷಲ್ ಅಂದರೆ, ಮತ್ತೆ ಬ್ಯಾಕ್ ಟು GoPro. ಗೋಪ್ರೋಲಿ ಸೆಟ್ಟಿಂಗ್ಸ್ ಚೇಂಜ್ ಮಾಡಿದ್ದೀನಿ. ಹೆಂಗೆ ಅಂದರೆ, ನಂಗೆ ಗೊತ್ತಿತ್ತು, ಬಟ್ ಟೆನ್ಷನ್ ಮರ್ತ್ಬಿಟ್ಟಿದ್ದೆ. 5.3K 4Kಲೇ ಇದ್ದೆ, 1080p ಇರುತ್ತೆ ಅಂತಲೇ ಮರ್ತ್ಬಿಟ್ಟಿದ್ದೆ. ಸೊ ಹೆಂಗೆ ಅಂದರೆ, ನಿನ್ನೆ ರಾತ್ರಿ ಎಡಿಟ್ ಮಾಡ್ತಾ ನೆನಪಾಯಿತು, 1080p transform export ಮಾಡ್ತಾ ನೆನಪಾಯಿತು 1080pಯಲ್ಲಿ ಮಾಡ್ಬೋದು ಅಂತ. ಸೊ ಬ್ಯಾಕ್ ಟು GoPro, ಇದು ವೀಡಿಯೋ ಗೋಪ್ರೋಲ್ಲಿ ಮಾಡ್ತಾ ಇರೋದು 1080pಲಿ. I think ಈ ಸಲ ಕರೆಕ್ಟಾಗಿ ಎಡಿಟ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗ ಸದ್ಯಕ್ಕೆ ಏನು ಅಂದರೆ, ಇವತ್ತು ಮ್ಯಾಚ್ ಇದೆ, ಇಂಗ್ಲೆಂಡು ಇಂಡಿಯಾ ಟೆಸ್ಟು. ಆ್ಯಕ್ಚುಲಿ ನಿಜವಾಗ್ಲೂ ಟೆಸ್ಟ್ ಕ್ರಿಕೆಟ್ ಯಾರು ನೋಡ್ತಾರಲ್ಲ ಅವರೇ ಕ್ರಿಕೆಟ್ ಏನೋ ಫ್ಯಾನ್ಸು. ಈ 2019 ಆದಮೇಲೆ ಬಂದುಬಿಟ್ಟಿರ್ತಾರೆ ಫುಲ್ ಅದು ಇದು ಅಂತ IPL kids. ಅದೆಲ್ಲ ಟೆಸ್ಟ್ ಕ್ರಿಕೆಟ್ ಅಂದರೆ. ಟೆಸ್ಟ್ ಕ್ರಿಕೆಟ್ ಅಂದರೆ ಏನು ಅಂದರೆ, the real cricket is test cricket. ಯಾರಿಗಾರು ಹರ್ಟ್ ಆಗಿದ್ರೆ ಬೇಜಾರಾಗಬೇಡಿ, but the real cricket is test cricket. So first ball ಆಗ್ತಾ ಇರುತ್ತೆ, ನೋಡೋಣ. So I am a test cricket fan. Test cricket start ಆಗಿದೆ, India versus England. First over ಆಗಿದೆ, second over first ball Rahul face ಮಾಡ್ತಾ ಇದ್ದಾನೆ.
Sai Sudharsan got his cap this morning in the huddle.
Rahul ಅಲ್ಲ, KL Rahul.
Was given his cap, I think, by Cheteshwar Pujara.
So is my favourite. First ball face ಮಾಡೋದನ್ನ ನೋಡೋಣ, ವ್ಲಾಗ್ನ ಕಂಟಿನ್ಯೂ ಮಾಡಿ, ಮಜಾ ಇದೆ.
If you can emulate a little bit of Pujara here today, you'll be very happy.
ಇವತ್ತು ವ್ಲಾಗಲ್ಲಿ ಏನೋ ಒಂದು ಸ್ಪೆಷಲ್ ಇದೆ.
Top order batter he was for India.
ಆಮೇಲೆ
Carse. First Test match in England for him. A little bit of swing, actually. Not known as a swing bowler.
Just ಒಂದು ಒಳ್ಳೆ ಸ್ನಾನ ಆಯಿತು. ಇವಾಗ ಅದ್ರಲ್ಲಿ ಕಾಣಿಸ್ತಾ ಇದೆಯಲ್ಲ ಗೊತ್ತಿಲ್ಲ, ಅನ್ನ ಸಾರಿದೆ, ಅನ್ನ ಮಾಡಿಟ್ಟೋಗಿನ ಪುನಿ, ಸಾಂಬಾರಿದೆ, ಸಾಂಬಾರು ಬಿಸಿ ಮಾಡಿಕೊಂಡು ಒಂದು 350 kg ಅಕ್ಕಿ ಅನ್ನ ತಿಂದು ನಮ್ಮ ರಾಜಾವಲಿನ ಸರಿ ಮಾಡಿಸ್ಬೇಕು. ಅದು ಸರಿ ಮಾಡಿಸಿ ಏನು ಮಾಡಬೇಕು ಅಂತ ಹೇಳ್ತೀನಿ ನೋಡಿ, ಕಂಟಿನ್ಯೂ ಮಾಡಿ. ಇವಾಗ ಒಂದು ಶಾರ್ಟ್ ಹೊಡೋದು KL Rahul, ಅದನ್ನ ತೋರಿಸ್ತೀನಿ, ಅದನ್ನ ತೋರಿಸ್ಬಿಟ್ಟು ಏನೋ ಹೇಳ್ತೀನಿ ರೀ.
Alone outside off, he tries to do something different. It's an outswinger, but it started off on off stump, finished way outside off. And I think he's played about 3 or 4 cover drive like this. You'll find that the length and the line.
ಅಂದರೆ
What's happening in between the attacking shots they're going.
ಇಲ್ಲಿ ನೋಡಿ, Jaiswal 36 of 63, Rahul 38 of 67.
It just, I'm just amazed by what they've done.
ಒಂದು ಮುಕ್ಕಾಲು ಗಂಟೆ ಹಿಂದೆ ಹೆಂಗಿತ್ತು ಅಂದರೆ, Jaiswal 25 ಹೊಡೆದಿದ್ದ 29 ಬಾಲ್ಗೆ, Rahul 25 ಬಾಲ್ಗೆ ಬರೀ 4 ರನ್ನನ್ನು ಹೊಡೆದಿದ್ದು.
And these are guys who played a long season of the IPL just a few weeks back and play the other extreme nature of batting that they've shown is just incredible.
so ಏನು ಹೇಳ್ತಾ ಇದ್ದೀನಿ ಅಂದರೆ, if you stand there ಟೆಸ್ಟಲ್ಲಿ if you stand there ಕೊನೆ ತನಕ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಇವಾಗ ನೋಡಿ, ರಾಹುಲ್ ಸೆಟ್ ಆಗೋ ತನಕ ಅಷ್ಟೇ, ಸೆಟ್ ಆದಮೇಲೆ ಮಾತ್ರ ತುಂಬ ದಿನ ಆದಮೇಲೆ ರಾಜಹುಲಿನ ಹೊರಗೆ ತೆಗೆದಿದ್ದೀವಿ. ಇವಾಗ ಒಂಚೂರು ಇದಕ್ಕೆ ಕೇರ್ ಮಾಡಿ ಅದನ್ನು ಡಾಕ್ಟ್ರ್ ಹತ್ರ ತೊಗೊಂಡೋಗ್ಬೇಕು. ಆಮೇಲಿಂದ ಆಮೇಲೆ. ಸೊ ರಾಜಹುಲಿನ ಹೊರಗೆ ತೊಗೊಂಬಂದಾಯ್ತು. ಯಾಕೆ ಹೋಗ್ತಿರೋದು ಅಂದರೆ ಹೇಳ್ತೀನಿ, ಒಂದು ಎರಡೇ ನಿಮಿಷ, ಎರಡೇ ಎರಡು ನಿಮಿಷ ಕೊಡಿ, ಇವರು ಡಾಕ್ಟ್ರ್ ಹತ್ರ ಹೋಗೋಣ. ಓಹೋ. ಸೊ ಇವತ್ತು ಶುಕ್ರವಾರ, ಎಲ್ಲ ಡಾಕ್ಟರ್ಸ್ಗಳು ರಜೆ ಇವತ್ತು ಅಂತ ಅನಿಸುತ್ತೆ. ನೋಡೋಣ, ಮುಂದೆ ಇನ್ನೊಂದು ಕಡೆ ಹೋಗಿ ಚೆಕ್ ಮಾಡಿಸಿ. ಸೊ ಇವತ್ತು ರಾಜ ಹುಲಿ ಡಾಕ್ಟ್ರುಗಳೆಲ್ಲ ರಜೆ ಇವತ್ತು. ಯಾಕಂದರೆ ಮೋಸ್ಟ್ಲಿ ಯಾಕಂದರೆ ಇವತ್ತು ಮೋಸ್ಟ್ಲಿ ಯಾಕಂದರೆ ಇವತ್ತು ಫ್ರೈಡೇ ಅಲ್ಲ, ಅದಕ್ಕೆ ಎಲ್ಲ ರಜಾ ಅನಿಸುತ್ತೆ ಗಾಡಿ ಡಾಕ್ಟರ್ಸು. ನಾಳೆ ಇಲ್ಲ ನಾಡಿದ್ದು ಹೆಂಗೂ ಇದಕ್ಕೆ ಸರ್ವಿಸಿಗೆ ಕೊಡಬೇಕು, ಅವಾಗ ಸರಿ ಮಾಡಿಸಿದ್ರಾಯ್ತು. ಏನಿಲ್ಲ, ದೊಡ್ಡ ಇಶ್ಯೂ ಏನಿಲ್ಲ, ಸ್ವಲ್ಪ ಚೈನು ಟಕ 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 ಅಂತಿತ್ತು. ಸೊ ಅದಕ್ಕೆ ಅಂತ ಬಂದಿದ್ದು. ನಾನು ಯಾಕೆ ಇಲ್ಲಿ ಬಂದು ನಿಂತಿದ್ದೀನಿ ಅಂದರೆ, ಇಲ್ಲಿ ಎದುರುಗಡೆ ಒಬ್ಬರು ಗೆಸ್ಟ್ ಬರ್ತಾ ಇದ್ದಾರೆ, ನಮ್ಮ ಏರಿಯಾ ಬಂದಿದ್ದೆ. ಓಯ್, ನಾಚಿಕೆ ಮಾನ ಮರ್ಯಾದೆ ಏನಾಗಲ್ಲ ನಿನಗೆ ಲೈ. ಹಾಂ,
ಜೀವನ ಅಂದರೆ ನಾಚಿಕೆ ಮಾನ ಮರ್ಯಾದೆ ಎಲ್ಲ ಬಿಡಬೇಕು.
ಏನು ಬಿಡ್ಬೇಕು
ನಾಚಿಕೆ ಮಾನ ಮರ್ಯಾದೆ ಎಲ್ಲ ಬಿಟ್ರೆ ಜೀವನದಲ್ಲಿ ಬದುಕಕ್ಕಾಗೋದು.
ಫ್ರೆಂಡ್ಸ್? ನಿನ್ನೆಯಿಂದ ಹಿಂಗೆ ಹಿಂಗೆ ಅರ್ಧೆ ಪಾರಿ ಅಲಿತಾ ಇದ್ದಾನೆ, ಎಲ್ಲಿ ಬೇಕೋ ಅಲ್ಲಿ. ಇವ್ರಿಗೆ ಬೈರಿ ಒಂಚೂರು ಕಮೆಂಟ್ಸಲ್ಲಿ ದೋಫಾ ಮಾಡ್ತಾ ಇದ್ದೀನಿ.
ಎಷ್ಟು ಸಖತ್ತಾಗಿ ಬರ್ತದೆ,
ಎಲ್ಲಿ ನೋಡಿಲ್ಲ ಹೇಗಿದೆ, ಹಾಂ ಹೇಗಿದೆ, ಮಸೆ ತಾನೆ ಹೊಡ್ತದಾನೆ.
ಎಷ್ಟು ಹೊಡ್ತಾ ನಿಜ.
ವಾಯ್ಸ್ ಕರೆಕ್ಟಾಗಿದ್ರೆ ಸಾಕು, ಇದ್ರಲ್ಲಿ ಎಡಿಟ್ ಮಾಡಿದ್ರೆ ಸಾಕು, ಇವತ್ತಿನ ಲಾಗ್ ಆದರೆ ಸಾಕು ಇವತ್ತಿಗೆ.
ಅದು ಸಪೋರ್ಟ್ ಆಗ್ತಿದೆಯಾ?
ಇದು 1080 ಮಾಡಿದ್ದೀನಿ ಈಗ, 5K ಇದ್ದಿದ್ದು.
ಇದರಲ್ಲೇ ಸೆಟ್ಟು ಮಾಡ್ಕೋಬೋದಾ?
ಹ್ಞೂ, ಸೆಟ್ ಮಾಡಿದ್ದೀನಿ. ನಂಗೆ ಗೊತ್ತಿರಲಿಲ್ಲ, ಗೊತ್ತಾಗೋಷ್ಟೊತ್ತಿಗೆ ಲೇಟಾಗಿತ್ತು. ಬಟ್ ಇನ್ಮೇಲೆ ಕರೆಕ್ಟಾಗಿ ಮಾಡ್ತೀನಿ. ಏನಂತೀಯಾ?
ಇದೇ ಖುಷಿಯಲ್ಲಿ ಇವತ್ತೊಂದು ಕುಂದನ್ ಸರ್ ಕಡೆಯಿಂದ ಪಾರ್ಟಿ ಇದೆ.
SHA. I got a driver for half an hour. ಓಡಿಸ್ತಾ ಇದ್ದಾನೆ ಚೆನ್ನಾಗಿ. ನಮ್ಮ ವಿಜಯನಗರ ನೋಡಿ ಹೆಂಗಿದೆ, ಫುಲ್ಲು ಮರ ಗಿಡಗಳು, ಒಳ್ಳೆ ಯಾವುದದು ಅಂಬರೀಷ್ ಫಿಲಮಲ್ಲಿ ಕಾಡಿದ್ದಂಗಿದೆ. ಇವಾಗ ಸದ್ಯಕ್ಕೆ ನಮ್ಮ ಸ್ವಸ್ಥ ಕೆಫೆಲಿ ಒಂದು ಕಾಫಿ ಕುಡಿದು ಆಮೇಲೆ
ಏನೇನು
ಕಾಫಿ ಜಿಂದಾಬಾದ್.
ಸುಮ್ಮನೆ ಟೀ ಕುಡಿಯೋಕೆ ಬಂದಿತ್ತು ರೂಮಲ್ಲಿ ಇದ್ದು.
ಕಾಫಿ ಕುಡಿದು ಇವಾಗ ನಮ್ಮ ಪಯಣ ಎಲ್ಲಿಗೆ ಅಂದರೆ ಪೈಪ್ಲೈನ್ ರೋಡ್ಗೆ. ಶಿವಮೊಗ್ಗ ಅನ್ನಕ್ಕೆ ಹೋಗಿದ್ದೆ. ಬೆಂಗಳೂರಲ್ಲಿ ಯಾರು ಅವ್ರಿಗೆ ಗೊತ್ತಿರುತ್ತೆ ಪೈಪ್ಲೈನ್ ರೋಡ್ ಏನಕ್ಕೆ ಫೇಮಸ್ಸು ಅಂತ. ಸೊ ಪೈಪ್ಲೈನ್ ರೋಡ್ಗೆ ಹೋಗ್ತಾ ಇದ್ದೀನಿ, ಏನಕ್ಕೆ ಅಂತ ಹೇಳ್ತೀನಿ ಸದ್ಯದರಲ್ಲೇ, ಶೀಘ್ರದಲ್ಲೇ.
ಸೊ ಇಬ್ಬರು ಹೋಗ್ತಾ ಇದ್ದೀವಿ. ಹೋಗಿದ ತಕ್ಷಣ ಗೊತ್ತಾಗುತ್ತೆ ಏನಕ್ಕೆ ಹೋದೆ ಅಂತ. ಅಕಸ್ಮಾತ್ ಹೊರಗೆ ಬಂದಿದ್ದು ಡಾಕ್ಟ್ರಿಗೆ ತೋರಿಸೋಣ ಅಂತ ನನ್ನ ಗಾಡಿಗೆ, ಡಾಕ್ಟ್ರ್ ಇರಲಿಲ್ಲ. ಸೊ ಇವಾಗ ಅಟ್ಲೀಸ್ಟ್ ಹೆಲ್ಮೆಟ್ಗೆ ಅಂತ ಏನೋ ತೊಗೊಳಕ್ಕೆ ಹೋಗ್ತಾ ಇದ್ದೀನಿ, ಅದಾರು ಸಿಗುತ್ತಾ ಅಂತ ನೋಡೋಣ. ಅಲ್ಲಿ ಪೈಪ್ಲೈನ್ ರೋಡಲ್ಲಿ ಆಲ್ಮೋಸ್ಟ್ ಸಿಗುತ್ತೆ. ಪೈಪ್‌ಲೈನ್ ರೋಡು ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂದರೆ ತೋರಿಸ್ತೀನಿ ರೀ, ತೋರಿಸ್ಬಿಟ್ಟು ಹೇಳ್ತೀನಿ. Guys, welcome to pipeline. ನೋಡಿ, ಈ ಥರ ಗಾಡಿನ ಸೆಕೆಂಡ್ಸಿಗೆ ಇಟ್ಟಿರ್ತಾರೆ. ಎಲ್ಲ ಎರಡೂ ಕಡೆ ಅವೇ ಇರೋದು. ಅಲ್ಲೂ ಇದೆ, ಇಲ್ಲೂ ಈ ಕಡೆನೂ ಅಂಗಡಿಗಳು. ಸೊ ಇದೇನು ಅಂದರೆ ಸೆಕೆಂಡ್ಸಲ್ಲಿ ಮಾರ್ತಾರೆ ಎಲ್ಲ ಗಾಡಿಗಳನ್ನ, ಅದಕ್ಕೆ ಫೇಮಸ್ ಈ ರೋಡು. ಗಾಡಿಗಳಿಗೆ ಏನಾದ್ರು ಬೇಕಾದರೆ ಇನ್ಸ್ಟಾಗ್ರಾಮಲ್ಲಿ ನೋಡಿರ್ತೀರಲ್ಲ, ಬನ್ನಿ ಸರ್ ಬನ್ನಿ ಅಕ್ಕ ಅಂತ, ಅದೆಲ್ಲ ಇಲ್ಲಿನವರೇ.
ಇಲ್ಲ, 50,000 ರೂಪಾಯಿಗೆ, 50,000 ರೂಪಾಯಿಗೆ
ಸೊ ಸಕ್ಕತ್ತಾಗಿ ಡೀಸೆಲ್ ವಾಶ್ ಮಾಡಿ ಇಟ್ಟಿರ್ತಾರೆ ಗಾಡಿನ ಸೆಕೆಂಡ್ಸಲ್ಲಿ. ತಗೊಳ್ಳೋದು ನಿಮ್ಮಿಷ್ಟ, ನಿಮ್ಮಿಷ್ಟ ನಿಮ್ಮ ಕಷ್ಟ. ನಾವು ಬಂದಿರೋದು ಬೇರೆ ಕೆಲಸಕ್ಕೆ, ಆ ಕೆಲಸ ಮಾಡೋಣ ಹೇಳ್ತೀನಿ. ಇನ್ ಸರ್ಚ್ ಆಫ್ ಅಂಗಡಿ. ಅಂಗಡಿ ಇದೆಲ್ಲ ಗುರು, ಅಲ್ಲಿ ಹೋಗಿ ಹೇಳ್ತೀನಿ. ಈ ಕಡೆ ರೈಟ್ ಸೈಡಿಗೆ ಫಸ್ಟ್ ಫ್ಲೋರ್ ಥರ ಅಂಗಡಿ ಅದು, ಅಪ್ ಫ್ಲೋರಲ್ಲಿ ಹೋಗಿ ಹೇಳ್ತೀನಿ ಹೋಗಿ. ಅಲ್ಲಿದು ಇದರಿಂದ ಚೂರು ಮುಂದೆ, ಹಾಂ ಇಲ್ಲಿ ಟೈರ್ ಹಾಕಿದಾರೆ ಗೊತ್ತಾ, ಇದೇ ಅಂಗಡಿ, ಇದೇ ಅಂಗಡಿ, ಇದೇ ಅಂಗಡಿ, ಇದೇ ಅಂಗಡಿ. ನಾನು ಹೆಲ್ಮೆಟು ಇಲ್ಲೇ ತೊಗೊಂಡಿದ್ದು, ಇದೇ ಅಂಗಡಿ.
ಅಂತ.
ಗಾಯ್ಸ್, ಆ ಅಂಗಡಿಲೂ ಇರಲಿಲ್ಲ. ಈಗ ಮತ್ತೆ ಮುಂದೆ ಹೋಗ್ತಾ ಇದ್ದೀವಿ. ಇವತ್ತು ಯಾಕೋ ಬಂದಿರೋ ಹೊರಗೆ ಬಂದಿರೋ ಕೆಲಸ ಒಂದು ಆಗಲ್ಲ ಅನಿಸ್ತಾ ಇದೆ. ನೋಡೋಣ ಮುಂದೆ ಏನಾಗುತ್ತೆ ಅಂತ. ಮುಂದೆ ಅಲ್ಲ, ಇನ್ನು ಕೆಲವೇ 2 ಸೆಕೆಂಡಲ್ಲಿ ಇಲ್ಲೊಂದು ಅಂಗಡಿ ಇದೆ ಮುಂದ್ಗಡೆ, ಆ ಅಂಗಡಿ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಹೇಳ್ತೀನಿ ಇದು ಯಾವ ಅಂಗಡಿ ಅಂತ. ನಾನು ಆ್ಯಕ್ಚುಲಿ ನನ್ನ ಕೆರಿಯರ್ ಅಲ್ಲೇ ಹಾಕ್ಸಿರೋದು ಗಾಡಿಗೆ, ನನ್ನ ಬುಲೆಟ್ಗೆ. ಹಿಂದ್ಗಡೆ ಇದೆಲ್ಲ ಈ ಕೆರಿಯರ್ ಅಲ್ಲೇ ಹಾಕ್ಸಿರೋದು. ಈ ಕೆರಿಯರ್ನ ಆ ಅಂಗಡಿಯಲ್ಲಿ ಸಿಗ್ಬೋದು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಇರಿ. ಓ ಶಬಾಷ್. ಇಲ್ಲ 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 ಇಲ್ಲ, ಇದೇ ಅಂಗಡಿ, ಇದೇ ಅಂಗಡಿ, ಇದೆ.